ಇರಲಿ ಮೊದಲನೇ ಹಬ್ಬ. ಸೊ ಈ ಶುಭ ಸಂದರ್ಭ ಏನು ಹೇಳ್ತೀರಣ್ಣ ಎಲ್ಲ ನಾಗರಿಕರು?
ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಮುಂದೆ ಹೊಸ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ ಆಗಮಿಸ್ತಾ ಇದೆ. ನಮ್ಮ ವಾರ್ಡು ಮತ್ತು ನಮ್ಮ ಕ್ಷೇತ್ರದ ಜನಕ್ಕೆ ಒಳ್ಳೆಯದಾಗಲಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ನ ಈಗ ತಾನೇ ವಾರ್ಡ್ ನಂಬರ್ ನೆಲಗನಹಳ್ಳಿ ವಾರ್ಡ್ಗೆ ಅಧ್ಯಕ್ಷರನ್ನಾಗಿ ಮಾಡವ್ರೆ. ನಾನು ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರಿಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯನ ಕೋರ್ತೀನಿ. ಹಾಗೆ ಈ ಭಾಗದ ಎಲ್ಲ ಕೆಲಸ ಕಾರ್ಯಗಳಿಗೂ ಅಡೆತಡೆ ಆಗಿದೆ. ಅದನ್ನು ನಿವಾರಣೆ ಮಾಡೋಕ್ಕೆ ಶಾಸಕರ ಶಾಸಕರು ಅದಕ್ಕೆ ಪ್ರಯತ್ನ ಪಡಲಿ. ರಾಜ್ಯ ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಿ ಈ ಭಾಗದ ಕೆಲಸ ಕಾರ್ಯಗಳಾಗಲಿ ಅಂತ ಆಶಿಸ್ತೀನಿ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತದೆ ನನಗೆ ಗೊತ್ತಿಲ್ಲ.
ಹ್ಞೂ
ಅದಕ್ಕೆ ಈಗಿರೋ ನೂರ ತೊಂಬತ್ತೆಂಟು ವಾರ್ಡನ್ನೇ ನಿಭಾಯಿಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಇನ್ನು ಇವರು ಇನ್ನೂರ ಇಪ್ಪತ್ತೈದು ನಾನ್ನೂರ ಮಾಡಿ ಅದನ್ನು ಹೆಂಗೆ ಮಾಡ್ತಾರೆ ಅಂತ ಅರ್ಥ ಆಗ್ತಾಯಿಲ್ಲ. ಈಗಿರೋ ಬೆಂಗಳೂರು ಗುಂಡಿ ಮುಚ್ಚಿದ್ರೆ ಸಾಕಾಗಿದೆ.
ಕರೆಕ್ಟ್.
ಅದನ್ನು ಗ್ರೇಟರ್ ಬೆಂಗಳೂರು ಮಾಡೋಕ್ಕೆ ಈಗ ಹೊರಟಿದ್ದಾರೆ ಕಾಂಗ್ರೆಸ್ ಸರ್ಕಾರ.
ಹ್ಞೂ
ಅದು ನನ್ನ ಪ್ರಕಾರ ಸಕ್ಸಸ್ ಆಗಲ್ಲ. ಈಗ ಗೆದ್ದಿರೋ ಎಮ್ ಎಲ್ ಎಗಳಿಗೇ ಅವ್ರು ದುಡ್ಡು ಕೊಡೋಕ್ಕಾಗ್ತಾಯಿಲ್ಲ.
ಹೌದು.
ಈ ಬಿಟ್ಟಿ ಭಾಗ್ಯಗಳು ಕೊಟ್ಬಿಟ್ಟು ದುಡ್ಡು ಕೊಡೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಗ್ರೇಟರ್ ಬೆಂಗಳೂರನ್ನ ಕೆಂಪೇಗೌಡರು ಕಟ್ಟಿದಂಥ ನಾಡಿದು, ಅದಕ್ಕೆ ಆದಂಥ ಒಂದು ಇತಿಹಾಸ ಇದೆ.
ಹ್ಞೂ ಹ್ಞೂ ನಿಜ.
ಅದನ್ನು ಒಡೆದು ಹಾಳೋದ್ರಲ್ಲಿ ಅರ್ಥ ಇಲ್ಲ. ನನ್ನ ಪ್ರಕಾರ ಈಗಿರೋದೇ ಜಾಸ್ತಿ ಅನ್ನಿಸ್ತದೆ. ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಈ ಬೆಂಗಳೂರಿಗೆ ಒಂಥರ ಅನುಕೂಲ ಅಂತ ನನ್ನ ಭಾವನೆ. ಹಾಗಾಗಿ ಅದನ್ನು ರಾಜ್ಯ ಸರ್ಕಾರದವ್ರು ಯೋಚನೆ ಮಾಡಿ ಮಾಡೋದ್ರಲ್ಲಿ ಅವ್ರು ಯೋಚನೆ ಮಾಡಿ ಮಾಡಬೇಕು.
ಹ್ಞೂ ಹ್ಞೂ ಗಳೇ ಕೊರತೆ ಆಗಿದೆ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಾವು ಹೇಳೋದು?
ಅಲ್ಲ, ಅವ್ರ ಪಾರ್ಟಿಯವ್ರಿಗೆ ಅವ್ರು ದುಡ್ಡು ಕೊಡ್ತಾಯಿಲ್ಲ, ಇನ್ನು ಬೇರೆಯವ್ರಿಗೆ ಎಲ್ಲಿ ಕೊಡ್ತಾರೆ?
ಹ್ಞೂ ಹ್ಞೂ
ಈಗೇನು ಈ ಐದು ಗ್ಯಾರಂಟಿಗಳು ಘೋಷಣೆ ಮಾಡಿಬಿಟ್ಟು ಅದಕ್ಕೆ ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ಬೇಕು.
ಹ್ಞೂ ಹ್ಞೂ ಹೌದು.
ಇನ್ನು ಶಾಸಕರಿಗೆ ಎಲ್ಲೇ ಅನುದಾನ ಕೊಡ್ತಾರೆ?
ಹ್ಞೂ
ಕೊಟ್ಟಿಲ್ಲ. ಆಮೇಲೆ B B M P election ಆಗಿಲ್ಲ, ಕೇಂದ್ರದಿಂದ ಹಣ ಬರಬೇಕಾಯ್ತು ಬಂದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ವಿಶೇಷವಾದ ಅನುದಾನಗಳು ಬರ್ತವೆ. ಸರ್ಕಾರ ಈಗ ನಗರ B B M P election ಆಗಿದ್ದರೆ ಕೇಂದ್ರದಿಂದ ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ಕೋಟಿ ದುಡ್ಡು ಬೆಂಗಳೂರಿಗೆ ಬರೋದು.
ಹ್ಞೂ ಹ್ಞೂ ಹ್ಞೂ
ಆ ಅನುದಾನ ಎಲ್ಲ ಇಲ್ಲಿ ಜನಪ್ರತಿನಿಧಿಗಳೆಲ್ಲ ಕೊಡ್ತಾಯಿಲ್ಲ ಕೇಂದ್ರ ಸರ್ಕಾರ.
ಹ್ಞೂ
ಹಾಗಾಗಿ ಈ ಭಾಗದ ಎಲ್ಲ ಬೆಂಗಳೂರೇ, ಇಡೀ ಬೆಂಗಳೂರೇ ಕುಂಠಿತ ಆಗ್ಕೂತಿದೆ. ಆ ರಸ್ತೆ ಗುಂಡಿಗಳು ಮುಚ್ಚೋಕ್ಕಾಗ್ತಾಯಿಲ್ಲ ಈ ಸರ್ಕಾರ ಇವತ್ತು.
ಹ್ಞೂ ಹ್ಞೂ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಚೊಕ್ಕಸಂದ್ರ ವಾರ್ಡ್ ಮತ್ತು ನೆಲಗತ್ನಹಳ್ಳಿ ವಾರ್ಡ್ನ ನನ್ನೆಲ್ಲ ಆತ್ಮೀಯರು, ಸ್ನೇಹಿತರು, ಮುಖಂಡರು, ಸಾರ್ವಜನಿಕರಿಗೆ ನನ್ನ ಪರವಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.